ಬಾರು ಬಾರು ಶ್ರೀಕೃಷ್ಣ ಬಾರು, ಬಾರು ಬಾರು ಶ್ರೀಕೃಷ್ಣ ಬಾರು, ರಾಜ.
ಪಾಪ ಪ್ರತ್ಯಕ್ಷ ದಗದಗನೆ ಉರಿತಿದೆ ಪ್ರಚಂಡ ಪ್ರಪಂಚ. ಯಾವುದು ಮುಖ, ಯಾವುದು ಮುಖವಾಡ? ವಿಶ್ವಾಸ ಎನ್ನುವ ಸೇತುವೆ ಮೇಲೆ ಕುಣಿಯಬೇಕಾದ್ರೆ ಸತ್ತು ಹೋಗುತ್ತೇನೆಂದು ಯಾವತ್ತು ಭಯಪಡಬಾರದು. ಈ ಕಾಕಿಗೆ ಈ ಭಾರತ ಮಾತೆ ಉಸಿರು ನೀಡುತ್ತಿರುವಾಗ ಸೋಲು ಬಂದ್ರೆ ಅದು ಖಂಡಿತ ಸೋಲಲ್ಲ. ಅಲ್ಲಿಂದ ಪ್ರಾರಂಭ ಭಗವಂತನ ಶ್ರೀರಕ್ಷೆ. ಅಂದು ಏಕಲವ್ಯ ಗುರುಗಳಿಗೆ ಕಾಣಿಕೆಯಾಗಿ ಅಕಾಲಕ್ಕೆ ಕಾಲಿಟ್ಟವನೇ ಈ ಏಕಲವ್ಯ, ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ಅಂದು ಗುರುಗಳಿಂದ ಕಾಣಿಕೆಯಾಗಿ ದ್ರೋಣಾಚಾರ್ಯಗೆ ಹೆಬ್ಬೆರಳು ನೀಡಿದರೆ, ಇಂದು ಈ ಕಲಿಯುಗದ ಏಕಲವ್ಯ ನನ್ನ ಗುರುಗಳಿಗೆ, ನನ್ನ ನಾಡಿನ ಜನತೆಗೆ ಪ್ರಾಣ ಕೊಡಲು ಸಿದ್ಧ. ಏ ಏ ಲಕ್ಷ್ಮಣೇಶ್ವರ! ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ದೋಖಾ ಮಾಡಿ, ಇಲ್ಲಿಗಲ್ ಆಕ್ಟಿವಿಟಿ ಕ್ರಿಯೇಟ್ ಮಾಡಿ ಡೋನಗಿ ಮೆಟ್ಟಿದ್ಯಾ ಮಗನೇ, ಡೋನಗಿ. ಏ ಏಕಲವ್ಯ ಎಂಟ್ರಿ ಕೊಟ್ಟಾಯ್ತು, ಕೊಟ್ಟಾಯ್ತು. ಕಾಂಪ್ರಮೈಸ್ ಅಂತ ಮಾತೇ ಇಲ್ಲ. ದೇಶ ಪ್ರೇಮಿಗಳಿಗೆ ತಲೆ ಬಾಗಿಸುವುದು ಗೊತ್ತು, ದೇಶದ್ರೋಹಿಗಳನ್ನ ತಲೆ ಉರುಳಿಸುವುದು ಗೊತ್ತು. ಇದು ಎಕ್ಸೈಸ್ ಏಕಲವ್ಯನ ನಿಯತ್ತು. ಏಕಲವ್ಯ, ಏಕಲವ್ಯ कभी भी झुकेगा नहीं. नाम सुन के फ्लावर समझे क्या? फायर है फायर.
ಬಾರು ಬಾರು ಶ್ರೀಕೃಷ್ಣ ಬಾರು, ಬಾರು.
ಈ ಏಕಲವ್ಯ, ಮಹಾಭಾರತದ ಏಕಲವ್ಯನಿಗೆ ಮಾತ್ರ ಶಬ್ದವಿದ್ಯೆ ಗೊತ್ತು ಅನ್ಕೊಂಡಿದ್ದೆ. ಆದ್ರೆ ಆ ಏಕಲವ್ಯಗಿಂತ ಖತರ್ನಾಕ್ ಆಫೀಸರ್ ನೀನು. I like it, I like it, excise inspector, I like it.
ಸರ್ಕಾರ ನನಗೆ ಪ್ರಮೋಷನ್ ಕೊಟ್ಟು ಟ್ರಾನ್ಸ್ಫರ್ ಮಾಡಿದ್ದು ಏ ನಿನ್ ಜೊತೆ ಲಗೋರಿ ಆಟ ಆಡಲ್ಲ ಕಣೋ, ಲಗೋರಿ ಆಟ ಆಡಲ್ಲ. ಏ, ನಿನ್ನ ಅಕ್ರಮ ವ್ಯವಹಾರಗಳೊಂದಿಗೆ ಬುಗುರಿ ಆಟ ಆಡಲ್ಲ ಕಣೋ, ಬುಗುರಿ.
ಏಯ್ ಏಯ್, ನೀನು ಯಾವ ಆಟ ಆಡಿದರೂ ತರಾತಲದ ಮೇಲೆ ತಲೆ ಉರುಳುವುದು ನನ್ನದಲ್ಲ, ನಿನ್ನದು.
Don't shout ಮಗನೇ. ಏಯ್, ಈ ನಾಡಿಗೆ ನೀನು ದ್ರೋಹ ಮಾಡಿಲ್ಲ ಅಂದ್ರೆ ಏಯ್ ಕೈಯತ್ತಿನ ಸಲ್ಯೂಟ್ ಹೊಡಿತಿದ್ದೆ. ಆದ್ರೆ ಈ ಮಣ್ಣಿಗೆ, ಈ ನಾಡಿಗೆ ನೀನು ದ್ರೋಹ ಮಾಡ್ತಾ ಇದ್ದೀಯ. ಏಯ್, 100 ಜಟ ಬಂದ್ರು ಬಿಡುವನಲ್ಲ ಮಗ.
No, no, ಅದೇ ಏಕಲವ್ಯ.
Yes! ಏಯ್, ಅಬಕಾರಿ ಗುತ್ತಿಗೆಗಾರನಾಗಿ ನೀನ್ ಮಾಡ್ತಾ ಇದ್ದೇನೋ, ಮಾಡ್ತಾ ಇದ್ದೇನೋ? ಅಕ್ರಮ ಸ್ಪಿರಿಟ್ ನಕಲಿ ಮದ್ಯ ತಯಾರಿಸಿ ಡೂಪ್ಲಿಕೇಟ್ ಲೇಬಲ್ ಹಚ್ಚಿ ಮಿಲಿಟರಿ ಸರಾಯಿ ಅಂತ ಹೇಳಿ ಆಂಧ್ರ ತಮಿಳುನಾಡಿಗೆ ಸಪ್ಲೈ ಮಾಡ್ತಾ ಇರೋದು ಹೇ ನನ್ಗೆ ಗೊತ್ತಿಲ್ಲ ಅಂತ ಮಾಡ್ತೀನಿ ನಿನಗೆ, ಆ?
ಮಿಸ್ಟರ್, ಏ ಏ ಏ, ಮಿಸ್ಟರ್ ಏಕಲವ್ಯ, ನಾನು ಇಷ್ಟು ವರ್ಷದಿಂದ ಈ ಕಟ್ಟಡದಲ್ಲಿ ಹಾಕಿದ ಅಡಿಪಾಯವನ್ನು ಅಲುಗಾಡಿಸಲು ಬಂದೀಯಾ? ಅಲುಗಾಡಿಸಲು ಬಂದೀಯಾ? ಎಂದಿಗೂ ಸಾಧ್ಯವಿಲ್ಲ, ಅದೆಂದಿಗೂ ಎಂದಿಗೂ ಸಾಧ್ಯವಿಲ್ಲ.
ಏಯ್! 8 ವರ್ಷಗಳ ಹಿಂದೆ ನಿನ್ನ ಕಚಡ ದಂಧೆಯ ಮೇಲೆ ದಾಳಿ ಮಾಡಿದಾಗ ನಮ್ಮ ಅಮಾಯಕ ಸಿಬ್ಬಂದಿಯನ್ನು ಸಾಯಿಸ್ಬಿಟ್ಟಲ್ಲ, ಅದು ನನಗೆ ಗೊತ್ತಿಲ್ಲ ಅಂತ ಮಾಡಿದ್ಯಾ? ಅಷ್ಟೇ ಅಲ್ಲ,
ಏ ಏಕಲವ್ಯ, ಅದು ಮುಗಿದು ಹೋದ ಅಧ್ಯಾಯ. ಅದನ್ನು ಮತ್ತೆ ಕೆಣಕಿ ನನ್ನ ಪಿತ್ತವನ್ನು ನೆತ್ತಿಗೇರಿಸಬೇಡ.
ಅಷ್ಟೇ ಅಲ್ಲ, ಆ ಚಂದ್ರಮುಖಿ ನಿನ್ನ ಕಚಡ ದಂಧೆಯ ಮೇಲೆ ಡಿಸಿಗೆ ಕಂಪ್ಲೇಂಟ್ ಕೊಟ್ಟಾಗ ಪಾಪ ಆ ಶಿವರುದ್ರಪ್ಪನ ಕಾಲನ್ನೇ ಕಳೆದು ಬಿಟ್ಟಿಯಲ್ಲೋ. I am correct?
ಹೇ ಏಕಲವ್ಯ, ಅಧರ್ಮವನ್ನು ಸಂಹಾರ ಮಾಡಲು ಶ್ರೀಕೃಷ್ಣನಾಗಿ ಬಂದೆಯ? ಶ್ರೀಕೃಷ್ಣನ ಕೈಯಲ್ಲಿ ಕೌಮೋದಕಿ ಎಂಬ ಗದೆಯಿತ್ತು, ಶಾರಂಗ ಎಂಬ ಬಿಲ್ಲಿತ್ತು, ಸುದರ್ಶನ ಎಂಬ ಚಕ್ರವಿತ್ತು. ನಿನ್ನ ಕೈಯಲ್ಲಿ ಯಾವ ಗಂಟೆ ಜಾಗಟೆ ಅಸ್ತ್ರ ಇದೆಯಂತ ಇಷ್ಟೊಂದು ಹೋರಾಡ್ತಾ ಇದೀಯಾ?
ಹಾರಾಟ ಏಯ್, ಸರ್ಕಾರ ಕೊಟ್ಟ ಕಾಪಿ ಕಾಕಿ ಎಂಬ ಕವಚವೇ ಅಸ್ತ್ರ. ನೀನು ಸುಲಭವಾಗಿ ಸಾಯುವನಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಚೆನ್ನಾಗಿ ಗೊತ್ತು. ಅದಕ್ಕಾಗಿ ಡಿಪಾರ್ಟ್ಮೆಂಟ್ ಅವರು ನಿನ್ನ ಸಾವು ಡಿಫ್ರೆಂಟ್ ಆಗಿರಲ್ಲ ಅಂತ ನನ್ನನ್ನ ಟ್ರಾನ್ಸ್ಫರ್ ಮಾಡಿ ಕಳಿಸಿದ್ದಾರೆ. ನೆಕ್ಸ್ಟ್ what ನೋಡ್ತಾ ಇರು.
ನಾನು ಈ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿರೋದು ಗಾಳಿಪಟ ಬಿಡೋದಕ್ಕೆ ಅಲ್ಲ ಕಪ್ಪ. ಧೂಳಿಪಟ, ಧೂಳಿಪಟ ಮಾಡೋದಕ್ಕೆ. ಆ!
ಈ ಏಕಲವ್ಯನಿಗೆ ಸಾವು. ಏ ದ್ರೋಹಿ! ನಾನು ನನ್ನ ಸರ್ವಿಸ್ನಲ್ಲಿ 150 ಕಡೆ ದಾಳಿ ಮಾಡಿದ್ದೀನಿ, ನೂರಾರು ವೆಹಿಕಲ್ ಸೀಜ್ ಮಾಡಿದ್ದೀನಿ. ಏ, ನೀನ್ ಯಾವ ಲೆಕ್ಕನೋ? ನಿನ್ನಂತ ರೌಡಿಗಳನ್ನ FIR ಹಾಕಿ ಜೈಲು ಕಟ್ಟಿದ್ದೀನಿ. 24x7 service ಕೊಡ ನಮ್ದು ಸರ್ವಿಸ್. ನೀನೇನು ಈ ಬಂದೂಕಿಸ್ಕೊಂಡು ಕಿಸಿತೀಯ?
ಏ ಏ ಏ ಏಕಲವ್ಯ! ನಿನಗೆ ಇಷ್ಟೊಂದು ದಿಮಾಕ? ಆ? ನೋಡು, ಲಾಸ್ಟ್ ಒಂದು ಡೈಲಾಗ್ ಹೇಳ್ತೀನಿ. ಭಾಗ್ಯ ವಿಧಾತ ಎಂಟ್ರಿ ಕೊಟ್ರೆ ನಿನ್ನ ಮನೆಯಲ್ಲಿ ನೆಲೆಸುವುದು ಶಾಂತಿ. ಈ ಯಮದೂತ ಎಂಟ್ರಿ ಕೊಟ್ರೆ ನಿನ್ನ ಬದುಕು ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಸೆಕೆಂಡ್ ಇನ್ನಿಂಗ್ಸ್ ನಲ್ಲಿ ಮತ್ತೆ ಬರ್ತೀನಿ ನಿನ್ನ ಹೆಡೆಮುರಿ ಕಟ್ಟಲು. ಅಲ್ಲಿಯವರೆಗೆ ಮಗನ ಹುಷಾರಾಗಿರೋ, ಓಕೆ?
ಏ ನಂಜುಂಡೇಶ್ವರ! ಅಂದು ಈಶ್ವರ ಲೋಕ ಉದ್ಧಾರಕ್ಕಾಗಿ ವಿಷ ಕುಡಿದು ನಂಜುಂಡೇಶ್ವರ ಆದ್ರೆ, ಇಂದು ಈ ಲೋಕದಲ್ಲಿ ಸಾಯಿ ಎಂಬ ವಿಷ ಬೀಜ ಬಿತ್ತಿ ದೇಶದ್ರೋಹಿಯಾಗಿ ನಂಜುಂಡೇಶ್ವರನಾಗಿದ್ಯಾ? ನೋ! ಯಾರೇ ಆಗಲಿ ಈ ನಾಡಿಗೆ ದ್ರೋಹ ಮಾಡಿಲ್ಲ ಹೋದ್ರೆ ಕೈ ಸ್ಯಾಲ್ಯೂಟ್ ಮಾಡ್ತೀನಿ. ಅದೇ ದ್ರೋಹ ಮಾಡಿದ್ದೆ ಆದ್ರೆ ದೂರ್ ಜಡ್ಡ ಬಂದ್ರು ಬಿಡಲ್ಲ. That is Eklavya. Eklavya कभी भी झुकेगा नहीं. नाम सुन के फ्लावर्स क्या फायर है, फायर.